ದೇವರೇ ಇಲ್ಲಿ ಹರಕೆಯ ಕುರಿ. ಗಿರೀಶ್ ಮಟ್ಟಣ್ಣನವರ್ ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ ಜೊತೆ ಮಾತನಾಡಿದ್ದಾರೆ. ವಿಷಯ ಏನು ಅಂತ ನಿಮಗೂ ಕೂಡ ಗೊತ್ತಾಗಿದೆ. ಧರ್ಮಾಧಿಕಾರಿ ಅನ್ನಿಸ್ಕೊಂಡು ಧರ್ಮೋದ್ಯಮ ಮಾಡಿಕೊಂಡು ದೇವ ಮಾನವನ ಸೋಗಿನಲ್ಲಿ ಸಾಕ್ಷಾತ್ ದೇವರನ್ನೇ ಮುಂದೆ ಇಟ್ಕೊಂಡು ವ್ಯಾಪಾರ ಮಾಡಿಕೊಂಡು ಬಂದ ವ್ಯಕ್ತಿಯ ಬಗ್ಗೆ ಇಲ್ಲಿ ಗಿರೀಶ್ ಮಟ್ಟಣ್ಣನವರ್ ಮುಕ್ತವಾಗಿ ನಿರ್ಭೀತಿಯಿಂದ ಮಾತನಾಡಿದ್ದಾರೆ. ಮಟ್ಟಣ್ಣನವರ್ ಇದೇ ಮೊದಲ ಬಾರಿಗೆ ನೇರವಾಗಿ ಮುಖಾಮುಖಿಯಾಗಿದ್ದಾರೆ. ಇದು ದೇವರೇ ಹರಕೆಯ ಕುರಿಯಾದ ಕತೆ ಅಂದ್ರೆ ನೀವು ನಂಬಲೇಬೇಕು. ನಾವೆಲ್ಲ ಭಕ್ತಿಯಿಂದ ಪೂಜಿಸುವ ಶ್ರೀ ಮಂಜುನಾಥ ಇಲ್ಲಿ ಧರ್ಮೋದ್ಯಮಿಗಳಿಗೆ ಒಂದು ಅಸ್ತ್ರ ಮಾತ್ರ ಅಲ್ಲ, ಗುರಾಣಿ ಕೂಡ ಹೌದು. ಇವರೆಂತಹ ಪ್ರಳಯಾಂತಕ ಚಾಣಾಕ್ಷರು ಅಂದ್ರೆ ಯಾರಾದರೂ ಇವರ ವಿರುದ್ಧ ಮಾತನಾಡೋದಕ್ಕೆ ಬಂದ್ರೆ ಅವರನ್ನೇ ಹಿಂದೂ ವಿರೋಧಿಗಳು, ಧರ್ಮ ವಿರೋಧಿಗಳು ಅಂತ ಬಿಂಬಿಸೋ ಪ್ರಯತ್ನ ಮಾಡ್ತಾರೆ. ಅಸಲಿಗೆ ಯಾರು ಹಿಂದೂ ವಿರೋಧಿಗಳು, ಯಾರು ಮಂಜುನಾಥನ ಶತ್ರುಗಳು ಅನ್ನೋದನ್ನ ಗಿರೀಶ್ ಮಟ್ಟಣ್ಣನವರು ಮುಲಾಜಿಲ್ಲದೆ ಅನಾವರಣ ಮಾಡಿದ್ದಾರೆ. ಹಿಂದೂ ದೇವರನ್ನೇ ಮುಂದಿಟ್ಕೊಂಡು ಹೇಗೆ ಹಿಂದೂ ಹಿಂದೂಗಳ ನಡುವೆಗೆ ಒಡಕನ್ನ ಉಂಟು ಮಾಡ್ತಿದ್ದಾರೆ ಅನ್ನೋ ತಂತ್ರ ಕುತಂತ್ರಗಳ ಬಗ್ಗೆ ನೀವು ತಿಳ್ಕೋಬೇಕು ಅಂದ್ರೆ ಮಟ್ಟಣ್ಣನವರವರ ಈ ಮಾತುಗಳನ್ನ ನೀವು ಕೇಳಲೇಬೇಕು. Over to Girish Mattannanavar.
ವೀಕ್ಷಕರಿಗೆ ನಮಸ್ಕಾರ. ಈ ನಡುವೆ ಕಳೆದ 12 ವರ್ಷದಿಂದ ಏನು ಮಹೇಶ್ ಶೆಟ್ಟಿ ತಿಮರೋಡಿಯವರು ಧ್ವನಿ ಎತ್ತುತ್ತಾ ಬಂದರು, ಅವಾಗಿನಿಂದ ಈ ಇವತ್ತಿನವರೆಗೂ ಕೂಡ ಕೆಲವು ಥೇರಿಗಳನ್ನು ಹುಟ್ಟಾಕಿದ್ದಾರೆ, ಟೀಕೆಗಳು ಮಾಡ್ತಾ ಬಂದಿದ್ದಾರೆ. ಹೀಗಾಗಿ ಈ ಹೋರಾಟದಲ್ಲಿ ಭಾಗವಹಿಸಿದಂತಹ ನಾನು ಆ ಟೀಕೆಗಳ ಬಗ್ಗೆ ಉತ್ತರ ಕೊಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ವಿನಾಕಾರಣ ಯಾವುದೇ ಆಧಾರ ಇಲ್ಲದೆ ನಾವು ಯಾರ ಮೇಲೇನೂ ಕೂಡ ಅಪಚಾರ ಮಾಡ್ತಾ ಇಲ್ಲ. ಅಪಚಾರ ಮಾಡೋದು ನಮ್ಮ ಉದ್ದೇಶ ಅಲ್ಲ. ಮೊದಲನೇದಾಗಿ ಏನು ಹೇಳ್ತಾರೆ ಇವರು, ದೇವಸ್ಥಾನದ ವಿರುದ್ಧ, ಧರ್ಮಸ್ಥಳ ಅಂದರೆ ಅದು ಪವಿತ್ರ ದೇವಸ್ಥಾನ, ಅದರ ವಿರುದ್ಧ ಅದಕ್ಕೆ ಕಳಂಕ ತರೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಆ ದೇವಸ್ಥಾನದ ಧರ್ಮಾಧಿಕಾರಿಯಾದಂತಹ ಶ್ರೀಯುತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಪೇಪರ್ ಸ್ಟೇಟ್ಮೆಂಟ್ ಕೊಡೋದಾಗ್ಲಿ ಮಾಡ್ತಾ ಇದ್ದಾರೆ ಮತ್ತು ಅವ್ರು ಹೇಳಿದ್ದನ್ನು ಅವರ ಹಿಂಬಾಲಕರು ರಿಪೀಟ್ ಮಾಡ್ತಾ ಬಂದಿದ್ದಾರೆ. ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಇಲ್ಲಿ. ಇತ್ತೀಚೆಗೆ ತಿರುಪತಿ ದೇವಸ್ಥಾನದಲ್ಲಿ, TTD Tirumala Tirupati ದೇವಸ್ಥಾನದಲ್ಲಿ ಆ ಲಡ್ಡುಗಳಲ್ಲಿ ದನದ ಕೊಬ್ಬು ಬೆರೆಸಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಟೀಕೆ ಆಯಿತು ಮತ್ತು ಅದರ ಸಲುವಾಗಿ ಅಲ್ಲಿಯ ಮುಖ್ಯಮಂತ್ರಿಗಳು ಕೂಡ ತಕ್ಕ ಉತ್ತರವನ್ನು ಕೂಡ ಕೊಟ್ಟರು. ಅದನ್ನು ಸರಿಪಡಿಸೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳನ್ನು ಮಾಡಿದರು. ತಪ್ಪಿತಸ್ಥರಿಗೆ ದೇವಸ್ಥಾನದಿಂದ ಹೊರಗಡೆ ಹಾಕಿದರು. ಇಲ್ಲಿ ನಾನು ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ, ತಿರುಪತಿ ತಿರುಮಲ ದೇವಸ್ಥಾನದ ಲಡ್ಡುನಲ್ಲಿ ದನದ ಕೊಬ್ಬು ಸೇರಿಸೋದ್ರಿಂದ ವೆಂಕಟೇಶ್ವರ ಸ್ವಾಮಿಗೆ ಅವಮಾನ ಆಯಿತು ಅಂತ ಯಾರಾದರೂ ಹೇಳಿದ್ರಾ?
ಹಾಗೇನೆ ಇಲ್ಲಿ ನಾವು ಕೇಳ್ತಾ ಇರೋದು, ಅಲ್ಲಿ ನಿರಂತರ ಕೊಲೆಗಳು ಆಗ್ತಾ ಬರ್ತಾ ಇದಾವಲ್ಲ, ಆ ಕೊಲೆಗಡಕರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಶಿಕ್ಷೆ ಕೊಡಿ ಅಂತ ಹೇಳ್ತಾ ಇದೀವಿ ಹೊರತು ದೇವಸ್ಥಾನದ ಮೇಲೆ ಯಾವತ್ತಿಗೂ ಕೂಡ ಅಪಚಾರ ಮಾಡಲಿಲ್ಲ, ಯಾರೂ ಮಾಡಲಿಲ್ಲ. ಹಿಂದೆ ವೇದವಲ್ಲಿ ಪ್ರಕರಣ ಆದಾಗ 1979ರಲ್ಲಿ ಅವಾಗಲೂ ಕೂಡ ದೊಡ್ಡ ಮಟ್ಟದ ಹೋರಾಟ ಆಯಿತು. ಅವಾಗಲೂ ಕೂಡ ಇವರು ಅದೇ ಅಪಚಾರ ಹೇಳಿದರು, ಇವರು ದೇವಸ್ಥಾನಕ್ಕೆ ಅಪಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಆ ನಂತರ ಪದ್ಮಲತಾ ಪ್ರಕರಣದಲ್ಲಿನೂ ಕೂಡ ದೊಡ್ಡ ಮಟ್ಟದ 17 ವರ್ಷದ ಹುಡುಗಿ ಅವಳು ಕಾಲೇಜಿಗೆ ಹೋಗಿ ಬರ್ತಾ ಇದ್ಲು. ಬರಬೇಕಾದ್ರೆ ನೋಡಿದವರೇ ಇದ್ದಾರೆ. ಆ SDM ಕಾಲೇಜಿನ ಪ್ರಾಂಶುಪಾಲ ಪ್ರಭಾಕರ್ ಅನ್ನೋನೇ ಅವರ ಕಾರಲ್ಲಿ ಅವಳನ್ನ ಕರ್ಕೊಂಡು ಹೋಗಿದ್ದ, ನೋಡಿದವರಿದ್ದಾರೆ. ಅದಾಗಿ 53 ದಿನ ಆದ್ಮೇಲೆ ಅವಳ ಕೊಳೆತ ಹೆಣ ಸಿಗುತ್ತೆ, ನೀಡ್ಲೆ ಹೊಳೆಯ ದಂಡೆ ಮೇಲೆ ಸಿಗುತ್ತೆ. ಈ ರೀತಿ ಕಟ್ಕೊಂಡು ಯಾವ ರೀತಿ ಸೌಜನ್ಯಳನ್ನ ಕೈಯನ್ನ ಕಟ್ಟಿ ಬಿಸಾಕಿದ್ರಲ್ಲ, ಅದೇ ರೀತಿಯಾದ ಪರಿಸ್ಥಿತಿಯಲ್ಲಿನೇ ಪದ್ಮಲತಾಳ ಶವ ಸಿಗುತ್ತೆ. ಆವಾಗ ದೊಡ್ಡ ಮಟ್ಟದ ಪ್ರತಿಭಟನೆ ಆಗುತ್ತೆ. ಆವಾಗಲೂ ಕೂಡ ಇವರು ಅದೇ ಏನಂತಂದ್ರೆ ಒಂದು ಸಾಫ್ಟ್ವೇರ್ ಅದೇ ಉತ್ತರನೇ ಕೊಡ್ತಾರೆ, ರಿಪೀಟೆಡ್. ಇವರು ದೇವಸ್ಥಾನಕ್ಕೆ ಕಳಂಕ ತರ್ತಾ ಇದ್ದಾರೆ. ಯಾರು ಕೂಡ ದೇವಸ್ಥಾನಕ್ಕೆ ಕಳಂಕ ತರುವಂತ ಮಾತಾಡಲಿಲ್ಲ. ನರೇಂದ್ರ ನಾಯಕ್ ಅಂತ ಹೇಳಿ ಅವರು ನಾಸ್ತಿಕರು, ಅವರು ಸ್ವತಃ ಅವರೇ ಹೇಳಿದ್ದಾರೆ, ನಾನು ಕೇಳಿದ್ದೀನಿ ಅವರು ಸಾಕಷ್ಟು ಒಂದು ಸಂವಾದದಲ್ಲಿ, ನಾನು ನಾಸ್ತಿಕ, ದೇವರನ್ನ ನಂಬೋದಿಲ್ಲ, ಆದರೆ ನಾನು ದೇವರ ಬಗ್ಗೆ ನಾನು ಕಳಂಕ ತರೋದಕ್ಕೆ ಮಾತಾಡ್ತಾ ಇಲ್ಲ, ಪದ್ಮಲತಾಳ ಕೊಲೆ ಆಗಿದ್ದಕ್ಕೆ ನ್ಯಾಯ ಸಿಗಬೇಕು ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳಿದರು. ಇವತ್ತಿನ ದಿನ ಎಲ್ಲೂ ಕೂಡ ಒಂದು ಈ ದಾಖಲೆಗಳನ್ನು ನಾನು ಹೇಳಿದ್ದಿಲ್ಲ. ಈ ಸಂವಾದದ ಮುಖಾಂತರ ಎಲ್ಲ ಪ್ರೇಕ್ಷಕರಿಗೆ ನಾನು ತೋರಿಸ್ತಾ ಇದ್ದೀನಿ. ಪದ್ಮಲತಾ ಪ್ರಕರಣ ಆಯ್ತಲ್ಲ, ಕೊಲೆ ಆಯ್ತಲ್ಲ, ಅತ್ಯಾಚಾರ, ಗ್ಯಾಂಗ್ ರೇಪ್ ಅದು ಕೂಡ. ಅದಾದ ನಂತರ ಮೊನ್ನೆ ಈ ಕಳೆದ ಒಂದು 3-4 ತಿಂಗಳ ಹಿಂದೆ ನಾನು ಮತ್ತು ಟಿ ಜಯಂತ್ ಅವರು ಪದ್ಮಲತಾಳ ಮನೆಗೆ ಹೋಗಿದ್ವಿ. ಅವರ ಹಳೆಯ ಮನೆ ಇದೆ. ಅನೇಕ ದಾಖಲೆಗಳನ್ನೆಲ್ಲ ನೋಡ್ತಾ ಇದ್ವಿ. ಹಳೇ ಈ ಗೊಡೌನಲ್ಲಿ ಇದ್ದಂಗಿತ್ತು ಪೂರ್ತಿ ತೆಗೆದು ಎಲ್ಲ ನೋಡಬೇಕಾದ್ರೆ ಒಂದು ದಾಖಲೆ ಸಿಕ್ತು ನಮ್ಗೆ. ಅದರಲ್ಲಿ ಏನಂತ ಹೇಳಿದರೆ, ಪದ್ಮಲತಾಳ ತಂದೆ ದೇವಾನಂದ್ ಅಂತ ಹೇಳಿ ಅವರ ಅಣ್ತಂಬರಿಗೆ ಏನು ಅಂತ ಹೇಳಿದ್ರೆ ದಾಯಾದಿಗಳ ನಡುವೆ ಜಮೀನಿನ ಬಗ್ಗೆ ಡಿಸ್ಪ್ಯೂಟ್ ಇರ್ತದೆ. ಆದರೆ ಅದರಲ್ಲಿಯ ಜಮೀನನ್ನು ವೀರೇಂದ್ರ ಹೆಗ್ಗಡೆ ಅವರು ಕೊಡು ಅಂತ ಬಹಳ ಪೀಡಿಸ್ತಾ ಇರ್ತಾರೆ. ದೇವಾನಂದ್ ಅವ್ರು ಕೊಡಕ್ಕೆ ಒಪ್ತಾ ಇರಲಿಲ್ಲ. ಅದ್ರ ಜೊತೆಗೆ ಪಂಚಾಯಿತಿ ಚುನಾವಣೆಯಲ್ಲಿ ನಿಂತ್ಕೋಬೇಡ ಅಂತ ಅವನಿಗೆ ಒತ್ತಾಯ ಹಾಕ್ತಾ ಇದ್ರು ದೇವಾನಂದಿಗೆ. ಯಾಕಂದ್ರೆ ಅಲ್ಲಿ ಹೆಗ್ಗಡೆ ಅವ್ರದ್ದೇ ನಡಿಬೇಕು, ಯಾರು ಅವ್ರು ಹೇಳಿದವರೇ ಕ್ಯಾಂಡಿಡೇಟ್ ಆಗಬೇಕು. ಇವ್ರು ಕೇಳಲಿಲ್ಲ. ಅದಕ್ಕೆ ಮೊನ್ನೆ ನಾವು ದಾಖಲೆ ಎಲ್ಲ ಪರಿಶೀಲನೆ ಮಾಡಬೇಕಾದ್ರೆ ಒಂದು ಪೂರ್ತಿ ಲ್ಯಾಂಡ್ ಯಾವ್ಯಾವ ರೀತಿ ಟ್ರಾನ್ಸ್ಫರ್ ಆಯಿತು ಅನ್ನೋದು ನಮಗೆ ಸಿಗ್ತದೆ. ನಿಮ್ಮ ಮುಂದೆ ನಾನು ತೋರಿಸ್ತಾ ಇದ್ದೀನಿ, ನೋಡಿ ಅದನ್ನ ದಯವಿಟ್ಟು. ಅವ್ರದ್ದು ಜಾಯಿಂಟ್ ಫ್ಯಾಮಿಲಿ. ಆ ಜಾಯಿಂಟ್ ಫ್ಯಾಮಿಲಿಯಲ್ಲಿ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಬರ್ತದೆ. ಪದ್ಮಲತಾಳ ಕೊಲೆ ಆಗಿ ಸ್ವಲ್ಪ ವರ್ಷಗಳ ಮೇಲೆ ಆ ಒಂದು ತುಂಡು ಭೂಮಿಗೆ ಎದುರುಗಡೆ ವೀರೇಂದ್ರ ಹೆಗ್ಗಡೆ ಅವರ ಹೆಸರು ಬರ್ತದೆ. ಇವರು ಪದ್ಮಲತಾ ಅವರ ಕುಟುಂಬ ಅವರ ಪೂರ್ವಜರಿಂದ ಕೇರಳದಿಂದ ಬಂದು ಅಲ್ಲಿ ಸೆಟ್ಲ್ ಆದಂಥವ್ರು, ನಾಯರ್ ಕುಟುಂಬದವರು. ಆದರೆ ಈಡಿಗರು, ಈಡಿಗ ನಮ್ಮ ಕಡೆ ಈಡಿಗರು ಅಂತ ಕರೀತಾರೆ. ಜಾಯಿಂಟ್ ಫ್ಯಾಮಿಲಿ. ಈ ಜಾಯಿಂಟ್ ಫ್ಯಾಮಿಲಿಯಲ್ಲಿ ವೀರೇಂದ್ರ ಹೆಗ್ಗಡೆ ಹೆಸರು ಹೇಗೆ ಬಂತು? ಅರ್ಥ ಮಾಡ್ಕೊಳ್ಳೋರು ಇದನ್ನು ಅರ್ಥ ಮಾಡ್ಕೋಬೇಕು, ಯಾಕೆ ಕೊಲೆಗಳು ನಡೀತಾ ಇದೆ ಇಲ್ಲ ಅಂಥೇಳಿ. ಆನಂತರ ಆನೆ ಮಾವುತನ ಪ್ರಕರಣದಲ್ಲಿನೂ ಕೂಡ ನೋಡಿ, ನಮ್ಗೆ ಹೇಳ್ತಾರಲ್ಲ ಇವರು ಸುಮ್ಮನೆ ಅಪವಾದ ಮಾಡ್ತಾರೆ, ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂಥೇಳಿ. ಎಲ್ಲರಿಗೂ ನಾನು ಕೇಳ್ತಾ ಇದ್ದೀನಿ, ಒಂದು ಕೊಲೆ ಆದರೆ ಆ ಕೊಲೆ ಯಾರು ಹತ್ಯೆ ಆಗಿರ್ತಾರೆ ಅವರ ರಿಲೇಟಿವ್ ಕಂಪ್ಲೇಂಟ್ ಕೊಡಬೇಕಾ ಅಥವಾ ಸಂಬಂಧ ಇಲ್ಲದವ್ನು ಕೊಡಬೇಕಾ? ಆನೆ ಮಾವುತನ ಪ್ರಕರಣದಲ್ಲಿ ರಾಜೇಂದ್ರ ರೈ ಅಂತ ಇವರ ಬಲಗೈ ಬಂಟ, ವೀರೇಂದ್ರ ಹೆಗ್ಗಡೆ ಅವರ ಬಲಗೈ ಬಂಟನೇ ಕಂಪ್ಲೇಂಟ್ ಕೊಡ್ತಾನೆ. ನೀವು ಕೇಳಬಹುದು, ಯಾರಾದರೂ ಕೊಡ್ಬೋದ್ರಿ ಅಂತ. ಹೌದು, ಯಾರಾದರೂ ಕೊಡ್ಬೋದು. ಯಾವಾಗ? ಆ ಹತ್ಯೆ ಆದಂಥ ಸಂಬಂಧಿಕರು ಇಲ್ಲದೆ ಹೊತ್ತಿನಲ್ಲಿ. ಆದರೆ ಆ ಅವತ್ತಿನ ದಿವಸ ಆ ನಾರಾಯಣನ ಹೆಂಡತಿ ಸುಂದರಿ, ಮಗ ಗಣೇಶ, ಅಶೋಕ, ಭಾರತಿ, 3 ಜನ ಮಕ್ಕಳು ಕೂಡ ಇರ್ತಾರೆ. 3 ಜನ ಮೇಜರ್. ಪೊಲೀಸ್ ಸ್ಟೇಷನ್ಗೆ ಹೋದರೆ ಅವ್ರು ಕಂಪ್ಲೇಂಟೇ ತಗೊಳ್ಳೋದಿಲ್ಲ. ರಾಜೇಂದ್ರ ರೈ ಸಂಶಯಾಸ್ಪದ ವ್ಯಕ್ತಿ, ಅವನೇ ಕೊಲೆ ಮಾಡಿದಾನೆ ಅಂತ ಅನೇಕ ಜನ ಹೇಳ್ತಾರೆ, ಅವನದೇ ಕಂಪ್ಲೇಂಟ್ ತಗೋತಾರೆ. ಈ ಮಾತು ನಾನು ಮತ್ತೆ ಯಾಕೆ ಪುನರುಚ್ಚರಿಸ್ತಾ ಇದ್ದೀನಿ ಅಂತ ಹೇಳಿದರೆ, ದಯವಿಟ್ಟು ಈ ರಾಜ್ಯದ ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಜನ ಇದ್ದಾರೆ, ಪೊಲೀಸ್ ಅಧಿಕಾರಿಗಳಿರ್ಬೋದು, ನಿವೃತ್ತ ಅಧಿಕಾರಿಗಳಿದ್ದಾರೆ, ಲಾಯರ್ಗಳಿದ್ದಾರೆ, ಪ್ರಾಸಿಕ್ಯೂಟರ್ಸ್ ಇದ್ದಾರೆ. ಒಂದು ವೇಳೆ ನಾನು ತಪ್ಪು ಹೇಳ್ತಾ ಇದ್ರೆ ನೀವು ಎತ್ತಿ ತೋರಿಸಿ ನನ್ನ. ಯಾರು who can be the complainant double murder ಕೇಸ್ನಲ್ಲಿ? ನಾನು ಯಾಕೆ ಈ ಪ್ರಶ್ನೆಗಳನ್ನು ಎತ್ತುತ್ತಾ ಇದ್ದೀನಿ ಅಂತ ಹೇಳಿದರೆ, ಈ ಟೀಕೆಗಳು ಹೇಳ್ತಾರಲ್ಲ, ಸುಖ ಸುಮ್ಮನೆ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಇನ್ನೊಂದು ಪ್ರಮುಖ ದಾಖಲೆಗಳನ್ನು ನಿಮ್ಮ ಮುಂದಿಡ್ತಾ ಇದ್ದೇನೆ. ಏನು ಅಂತ ಹೇಳಿದರೆ, ನಿರಂತರವಾಗಿ ನೇತ್ರಾವತಿ ದಂಡೆಯ ಮೇಲೆ ಧರ್ಮಸ್ಥಳದ ಲಾಜಿಂಗ್ಗಳಲ್ಲಿ ಏನು ಬೇರೆ ಬೇರೆ ಲಾಜಿಂಗ್ಗಳಿದಾವಲ್ಲ, ಅಲ್ಲಿ ಭಕ್ತರು ಬಂದಾಗ ಉಳ್ಕೊಳ್ಳೋದಕ್ಕೆ ನಿರಂತರವಾಗಿ ಅಲ್ಲಿ ಸಾವುಗಳು ಸಂಭವಿಸ್ತಾನೆ ಇರ್ತದೆ. ಅವುಗಳೆಲ್ಲವುಗಳನ್ನು ಕೂಡ UDR, unnatural death report ಅಂತ ಮಾಡ್ತಾರೆ, ಅಸಹಜ ಸಾವು ಪ್ರಕರಣ ಅಂತ. ಆಯಿತು, ಮಾಡಲಿ. ಅದರಲ್ಲಿ ಕೆಲವೊಂದಿಷ್ಟು ಇವರು ಹೇಳ್ತಾರೆ ಅಪರಿಚಿತ ಶವ ಅಂತ ಹೇಳಿ. ಒಂದು ಹೆಣ್ಣು ಮಗು ಅಂತಂದರೆ ನೋಡಿದವರು ಇದ್ದಾರೆ, ಅದು ರೆಕಾರ್ಡಲ್ಲಿ ಕೂಡ ದಾಖಲೆ ಇದೆ, ನಿಮ್ಗೆ ತೋರಿಸ್ತಾ ಇದ್ದೇನೆ ನಿಮ್ಮ ಮುಂದೆ ಅದನ್ನು. 7ರಿಂದ 8 ವರ್ಷದ ಹೆಣ್ಣು ಮಗು, ಅಪರಿಚಿತ ಶವ ಅಂತ ಹೇಳ್ತಾರೆ. ಆ ಮಗು ಎಲ್ಲಿಂತ್ರನೂ ಒಂದೇ ಬಂದಿರ್ತದ ಅಲ್ಲಿ ಧರ್ಮಸ್ಥಳಕ್ಕೆ. ಅವ್ರ ತಂದೆ ತಾಯಿ ಇರ್ತಾರ ತಾನೇ, ತಂದೆ ತಾಯಿ ಜೊತೆಗೆ ಬಂದಿರ್ತಾರೆ ತಾನೇ. ಆ ಮಗು ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ಮಿಸ್ಸಿಂಗ್ ಕಂಪ್ಲೇಂಟ್ ಆದ್ರೂ ಕೊಡ್ತಾರೆ ಪೊಲೀಸ್ ಸ್ಟೇಷನ್ಗೆ. ಅದು ಇಲ್ಲ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ. ಯಾಕಂದ್ರೆ ಅವಾಗ ಬೆಳ್ತಂಗಡಿ ಠಾಣೆ ಇತ್ತು, ಈಗ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ ಆಗಿದೆ. ಸೌಜನ್ಯ ಪ್ರಕರಣ ಆದ ನಂತರ, ಮುಂಚೆ ಬೆಳ್ತಂಗಡಿ ಸ್ಟೇಷನ್ನೇ ಇತ್ತು. ಅಲ್ಲಿ ಒಂದೇ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಆಗೋದಿಲ್ಲ. ಯಾಕಂದ್ರೆ ಅಪ್ಪ ಅಮ್ಮ ತಂಗಿ ಯಾರಾದರೂ ಅಣ್ಣ ರಿಲೇಟಿವ್ ಕಂಪ್ಲೇಂಟ್ ಕೊಟ್ಟೇ ಕೊಡ್ತಾರೆ. ಇಲ್ಲ, ಯಾವ ಕಂಪ್ಲೇಂಟು ಇಲ್ಲ. ಹಾಗಿದ್ರೆ ಆ ಮಗು ಹೇಗೆ ಸತ್ತು? ಆ ಮಗುವಿನ ಹೆಣ, ಡೆಡ್ ಬಾಡಿ, ಆ ನೇತ್ರಾವತಿ ತೀರದ ಆ ಸ್ನಾನಘಟ್ಟದ ಪಕ್ಕದಲ್ಲಿ ಇರುವಂತಹ ಒಂದು ಬುಷ್ ಕಂಟಿಯಲ್ಲಿ ಬಿದ್ದಿರ್ತದೆ. ಮರ್ಮಾಂಗದಲ್ಲಿ ಬ್ಲಡ್ ಬರ್ತಾ ಇರ್ತದೆ. ನೋಡ್ದವ್ರು ಇದ್ದಾರೆ, ನೋಡ್ದವ್ರು ತಂದು ನಿಲ್ಲಿಸ್ತೀವಿ ನಾವು. ಅದನ್ನ ನೋಡಿ ಆ ಮಗುನ ಎತ್ಕೊಂಡು ಹೋಗದವರು ಇದ್ದಾರೆ, ಅವ್ರನ್ನ ತಂದು ನಾವು ಮಾತಾಡಿಸ್ತೀವಿ. UDR ಅಂತ ಹಾಕಿ ಕೇಸ್ ಕ್ಲೋಸ್ ಮಾಡ್ತಾರೆ. ಏನಿದ್ರ ಅರ್ಥ? ದಯವಿಟ್ಟು ಯಾರಾದ್ರೂ ಒಬ್ಬರು ಕಾನೂನನ್ನ ಅರ್ಥ, ಅವರು ಕಾನೂನಿನ ತಜ್ಞರಂತ ನಾನು ಹೇಳ್ತಾ ಇಲ್ಲ, ಒಬ್ಬ ಕಾಮನ್ ಸೆನ್ಸ್ ಇರೋರು ಉತ್ತರ ಕೊಡಿ ಇದಕ್ಕೆ. ಆ ಲಾಜಿಂಗ್ನಲ್ಲಿ ಡೆಡ್ ಬಾಡಿ ಸಿಗ್ತದೆ ಹೆಣ್ಮಗಳದು. ಒಂದು ರೂಮ್ನಲ್ಲಿ ಹೆಣ್ಣಿನ ಶವ ಸಿಗುತ್ತೆ, ಪಕ್ಕದ ರೂಮ್ನಲ್ಲಿ ಗಂಡಿನ ಶವ ಸಿಗುತ್ತೆ. ಅದಕ್ಕೆ ಅಪರಿಚಿತ ಶವ ಅಂತ ಬರೀತಾರೆ. ಅಲ್ಲ ರೀ, ಲಾಜಿಂಗ್ ಒಳಗಡೆ ID card ಇಲ್ದೇನೆ ಲಾಜಿಂಗ್ ಒಳಗಡೆ ಬಿಡ್ತಾರ? ಗೊತ್ತಾಗಲ್ವಾ ಎಲ್ಲಿಂದ ಬಂದ್ರು ಏನು? ಆ ID card ನೋಡಿದ್ರೆ ಗೊತ್ತಾಗಲ್ವಾ? ಅಪರಿಚಿತ ಶವ ಹೆಂಗಾಗುತ್ತೆ? ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಇಂಥವರೇ ಮಾಡಿದ್ರು, ಇವರೇ ಹಿಂಗೆ ಮಾಡಿದ್ರು ಅಂತ ನಾವು ಹೇಳೋದಕ್ಕೆ ರೈಟ್ಸ್ ಇಲ್ಲ. ಗೊತ್ತಿದ್ರು ಕೂಡ ಅಥೆಂಟಿಕ್ ಆಗಿ ನಾವು ಹೇಳಕ್ ಆಗುದಿಲ್ಲ. ಅದನ್ನ ಮಾಡ್ಬೇಕಾಗಿರೋದು ಯಾವುದು? ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ. ಅದು ಪೊಲೀಸರು ಇರ್ಬೋದು, CID ಇರ್ಬೋದು, CBI ಇರ್ಬೋದು. ನಾನು ಹೇಳ್ತಾ ಇರೋದು ಬರೀ ಒಂದು ಎರಡು ಇಷ್ಟೇ. ಈ TV ಮುಂದೆ ಹೇಳಬೇಕಂತ ಹೇಳಿದ್ರೆ ಸಾವಿರಾರು ಹೆಣಗಳು ಆ ರೀತಿ ಅನಾಥವಾಗಿ ಬಿದ್ದು ಹೋಗಿದೆ, ಯಾವುದೇ ತನಿಖೆ ಆಗಿಲ್ಲ. ಈಗ ಹೇಳಿ, ಗಿರೀಶ್ ಮಟ್ಟಣ್ಣವರಾಗಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಲಿ ಸೌಜನ್ಯ ನ್ಯಾಯದ ಪರವಾಗಿ ಮಾತಾಡ್ತಾ ಇರೋರು ಅಪಪ್ರಚಾರ ಮಾಡ್ತಾ ಇದೀವ? ದಯವಿಟ್ಟು ಪ್ರೇಕ್ಷಕರು ಇದನ್ನು ಗಮನಿಸಬೇಕು. ದೇವರ ವಿರುದ್ಧ ನಾವು ಯಾವತ್ತಿಗೂ ಮಾತಾಡ್ತಾ ಇಲ್ಲ. ದೇವಸ್ಥಾನ ನಮ್ಮದು. ಇವರು ಕೋರ್ಟಲ್ಲಿ ಬರೆದು ಕೊಡ್ತಾರೆ, ಹೈಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ, ಇದು ಹಿಂದೂ ದೇವಸ್ಥಾನನೇ ಅಲ್ಲ, ಜೈನರ ಆಸ್ತಿ, ಹಿಂದೂಗಳಿಗೆ ಪೂಜೆ ಮಾಡುವ ಹಕ್ಕೇ ಇಲ್ಲ. ದಾಖಲೆ ದಯವಿಟ್ಟು ನೋಡಿ ಅದನ್ನು. ಸುಪ್ರೀಂ ಕೋರ್ಟ್ನಲ್ಲಿ ಪರಮ ಪೂಜ್ಯರು ಕೊಟ್ಟಂತಹ ಅಫಿಡವಿಟ್, ಇದು ಹಿಂದೂ ದೇವಸ್ಥಾನ ಅಲ್ಲ ಅಂದವರು ಈಗ ನಮ್ಮ ಮೇಲೆ ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ, ವ್ಯಾಪಾರ ಅಲ್ವಾ ದೇವರದ್ದು ಇದು? ಬಡ್ಡಿ ವಸೂಲಿ ಮಾಡಬೇಕಾದ್ರೆ ಮಂಜುನಾಥ ಸ್ವಾಮಿ ಫೋಟೋ ಇಟ್ಕೊಂಡು ನೋಟ್ಬುಕ್ಕಲ್ಲಿ ಮಂಜುನಾಥ ಸ್ವಾಮಿ ಫೋಟೋ ಇಡೋದು, ಬಡ್ಡಿ ವಸೂಲಿ ಮಾಡೋದು. ಹೌದಪ್ಪ, ನಿಮಗೆ ಮಂಜುನಾಥ ಸ್ವಾಮಿ ಹಿಂದೂಗಳಿಗೆ ಸಂಬಂಧನೇ ಇಲ್ಲ ಅಂತ ಹೇಳಿ ಕೋರ್ಟ್ನಲ್ಲಿ, ಹೈಕೋರ್ಟು, ಸುಪ್ರೀಂ ಕೋರ್ಟ್ನಲ್ಲಿ ಅಫಿಡವಿಟ್ ಕೊಟ್ಟವರು ಬಡ್ಡಿ ವಸೂಲಿ ಮಾಡಬೇಕಾದ್ರೆ ಸೌಜನ್ಯ ನ್ಯಾಯಯುತ ಹೋರಾಟ ಮಾಡುವಂಥವ್ರ ಮೇಲೆ ಮಂಜುನಾಥ ಸ್ವಾಮಿ ಹೆಸರು ಯಾಕೆ ತೋರಿಸ್ತಾ ಇದ್ದೀರಾ ನೀವು? ದೇವರ ವ್ಯಾಪಾರ ಅಲ್ವಾ ಇದು? ದಯವಿಟ್ಟು ಜನಸಾಮಾನ್ಯರು ಇದನ್ನ ಅರ್ಥ ಮಾಡ್ಕೋಬೇಕು.